ಭೀಮಾ ತೀರದಲ್ಲಿ ಮತ್ತೆ ಗುಂಡಿನ ಸದ್ದು ಕೇಳಿಬಂದಿದೆ. ಹಾಡುಹಗಲೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮನಗೌಡ ಬಿರಾದಾರ್ ಮೇಲೆ ದುಷ್ಕರ್ಮಿಗಳ ತಂಡವು ಮೂರು ಸುತ್ತು ಗುಂಡು ಹಾರಿಸಿದ ಘಟನೆ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ ನಡೆದಿದೆ. ಘಟನೆಯಲ್ಲಿ ಭೀಮನಗೌಡನ ತಲೆ ಹಾಗೂ ಎದೆಗೆ ಗುಂಡುಗಳು ತಗುಲಿವೆ. ಈತ ಮಹಾದೇವ ಬೈರಗೊಂಡನ ಪರಮಾಪ್ತ ಹಾಗೂ ಬಲಗೈ ಬಂಟನಾಗಿದ್ದಾನೆ. ಮೂರರಿಂದ ನಾಲ್ವರು ಮುಸುಕುಧಾರಿಗಳಿಂದ ಈ ಕೃತ್ಯ ನಡೆದಿದೆ. ಗುಂಡು ಹಾರಿಸಿದ ಬಳಿಕ ದುಷ್ಕರ್ಮಿಗಳು ಸ್ಥಳದಿಂದ ಪರಾರಿಯಾಗಿದ್ದಾರೆ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ದೇವರನಿಂಬರ್ಗಿ ಗ್ರಾಮದ ಕಟಿಂಗ್ ಶಾಪ್ನಲ್ಲಿ ಕಟಿಂಗ್ ಮಾಡಿಸಿಕೊಳ್ಳಲು ಆಗಮಿಸಿದ ವೇಳೆ ಭೀಮನಗೌಡ ಬಿರಾದಾರ್ ಮೇಲೆ ದಾಳಿ ನಡೆದಿದೆ. ಕಟಿಂಗ್ ಮಾಡ್ತಾ ಇದ್ದ ಕಣ್ಣಿಗೆ ಖಾರದ ಪುಡಿ ಎರಚಿ ಕೃತ್ಯ ಎಸಗಲಾಗಿದೆ. ವಿಜಯಪುರದ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಗುಂಡು ಹಾರಿಸಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ ಚಡಚಣ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸುರೇಶ್ ಬೆಂಡೆಗುಂಬಾಳ್ ಹಾಗೂ ಇನ್ನಿತರ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. ಇದರಿಂದ ದೇವರನಿಂಬರಗಿ ಗ್ರಾಮದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ.
ಇದನ್ನೇ ಹೇಳ್ರಿ.
ಯಾರಿಲ್ರಿ ಸರ್, ಅವು ಕಟ್ಟಿಂಗ್ ಹೋಗ್ಯಾನ ರೀ ಊರಾಗ.
ಹ್ಞೂ
ಕಟ್ಟಿಂಗ್ ಮಾಡ್ಕೊಳ್ ಕೂತಾನವ.
ಹ್ಞೂ
ಊರು ಒಂದು ಐದಾರು ಮಂದಿ ಕೂಡಿ ಸುತ್ತಿದ್ದವ್ರಿಗೆ ಸುಮ್ಮನೆ ಖಾರ ಹೊಡೆದಾರ.
ಹ್ಞೂ
ಕಣ್ಣಾಗ ಖಾರ ಹೊಡೆದು ಏಕ್ದಮ್ ಕುರ್ಚಿ ಮ್ಯಾಗ ಕೂತಲ್ಲೇ ಫೈರಿಂಗ್ ಮಾಡ್ಯಾರ.
ಹ್ಞೂ
ಕಟ್ಟಿಂಗ್ ಮಾಡೋವ್ನಿಗೆ ಸುಮ್ಮನೆ ಖಾರ ಹೊಡೆದಾರ ರೀ.
ಹೊಡೆದಾರ.
ಹ್ಞೂ, ಹಾಂ, ಕಟ್ಟಿಂಗ್ ಬಂದಾನ ರೀ ದಿನ ಬರಂಗೆ.
ಹ್ಞೂ, ಕಣ್ಣು. ಹ್ಞೂ.
ಇಟ್ಟಾಗ್ಯದ ರೀ.
ಈಗ ಬಿಡ್ಸಾಕ್ ಬಂದಾರಿಗೆ ಹೆದರ್ಸಿದ್ರಂತಲ್ರಿ?
ಹ್ಞೂ ರೀ, ಬಿಡ್ಸಕ್ಕೆ ಯಾರೇ ಬಂದರು ಖಲಾಸೆ ಮಾಡ್ತೇವೆ ನಾನು, ಯಾರೂ ಹೋಗೇ ಇಲ್ಲ ರೀ.
ಚಾಕು ಬಂದೂಕ್ ಹಿಡ್ಕೊಂಡು ನಿಂತಾರ.
ಏನ್ ಮಾಡ್ಯಾವು ಯಾನ್, ನಾವು ಊರು ಬಿಟ್ಟು 1 ಕಿಲೋಮೀಟ್ರ್ ಮ್ಯಾಗ ನಮ್ಮದು ಅವಂದು ನಂದು ಮನೆ ಅದ ರೀ, ಮಗಂದು ನಂದು.
ಹ್ಞೂ.
ಊರಾಗ ಕಟ್ಟಿಂಗ್ ಮಾಡ್ಕೊಕ್ ಹೋಗಿ ಬರ್ತಾನಂದ್ರೆ ಇದೇ ಸುದ್ದಿನೇ ರೀ ಊರಾಗ.
ನಿಮ್ಗೆ ಫೋನ್ ಮಾಡಿ ಹೇಳಿದರು.
ಕಡಕಿನವ್ರು ಹೇಳ್ಯಾರ.
ಹ್ಞೂ.
ಹ್ಞೂ, ನಾವೇನು ಅಲ್ಲಿ ಹೋಗಟ್ಟಿಗೆ ಚರ್ಚಾಣಕ್ಕೆ ಒಯ್ದಿದ್ದೆ ರೀ, ಹಂಗೆ ಚರ್ಚಾಣಕ್ಕೆ ಹೋಗಿ ಈ ಕಡೆ ಬಂದಿದ್ದೇವೆ ರೀ.
ನೀವು ಹೋದ್ರಿ? ಎಲ್ಲೆಲ್ಲಿ ಬಿದ್ದಾವ್ರಿ ಗುಂಡು?
ನಿಮ್ಗೆ ಯಾರ ಮೇಲೆ ಅನುಮಾನ ಐತ್ರಿ?
ಹೋರಿ.
ಅನುಮಾನ ಯಾರ್ಯಾರ ಮೇಲೆ ಐತೈತಿ ನಿಮಗೆ?
ಯಾರ್ಯಾರ ಮ್ಯಾಗ ಹೆಂಗೆ ಅನ್ನೋದು ಸರ್, ಅಲ್ಲಿ 20 ಮಂದಿ ಕೂಡ್ಯಾರತ್ರಿ.
ಹ್ಞೂ.
ನಾವಂತೂ ಇಲ್ಲೇ ಇಲ್ಲ.
ಈಗ ಎಲ್ಲೆಲ್ಲಿ ಗುಂಡು ಬಡ್ದವ್ರಿ?
ತಲೆಗೆ ರೀ, ಕಿವಿಗೆ, ಎದಿಗೇನಿಲ್ಲ, ತಲೆಗೆ ಕಿವಿಗೆ ರೀ ಅಲ್ಲೇ
ಎದಿಗೆ? ಹ್ಞೂ. ಎಷ್ಟು ಮಕ್ಕಳು ಭೀಮನಗೌಡ?
ಅಲ್ಲೇ ಹುಡುಗರು ಅವ್ರಿ, ಸಣ್ಣವ್ರು ಏನೋ ಸರ, ಭಾಳ ಸಣ್ಣವ್ರಿ ಹುಡುಗರು, ಮಾತು ಬರಂಗಿಲ್ಲ ರೀ ಏನೋ ಅವಕ್ಕೆ.
ಮೋಸ ಮಾಡಿಬಿಟ್ರು. ಇದು ಅಧ್ಯಕ್ಷದ್ರಲ್ಲಿ ಗ್ರಾಮ ಪಂಚಾಯತ್?
ಹ್ಞೂ ರೀ, ಗ್ರಾಮ ಪಂಚಾಯ್ತಿ, ತಾಲೂಕು ಪಂಚಾಯ್ತಿ ಎಲ್ಲ ಮಾಡಿ ಮಣ್ಣಾಗ ಐತ್ರಿ, ನಮ್ದು ಕಳಸೆ ಹೋಯ್ತು ಬಿಡ್ರಿ ಸರ, ಸಾಕು ಬಿಡ್ರಿ ನನಗೆ ಮಲ್ಲಪ್ಪ ರೀ.
ನಿಮ್ಮ ಹೆಸರು?